ನೀವು ಸಹಾಯ ಮಾಡಲಿಲ್ಲ ಅಂದ್ರೂ ಒಂದು ಶೇರ್ ಮಾಡೋದು ಮರಿಬೇಡ್ರಿ. ಯಾರೋ ಅನ್ಕೊಂಡಿರ್ತಾರೆ ಈ ತರ ಒಂದು ಪುಣ್ಯದ ಕೆಲಸ ಮಾಡೋಣ ಅಂದ್ಬಿಟ್ಟು, ಅವ್ರುಗಳಿಗೆ ಈ ವಿಡಿಯೋ ತಲುಪಲಿ. ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನೋಡಿ ನಾನು ಇವತ್ತು ವೀರಾಪುರದಾಗಿರೋ ಅಂತ ಒಂದು ಫ್ಯಾಮಿಲಿ ಅವ್ರ ಮನೆಗೆ ಬಂದಿದ್ದೀನಿ. ಇವರು ಬಹಳ ಕಡು ಬಡತನದಲ್ಲಿದ್ದಾರೆ. ಮತ್ತೆ ಇವ್ರ ತಂದೆ ಗಾರೆ ಕೆಲಸ ಮಾಡೋದು, ತಾಯಿ ಮಗುನ ನೋಡ್ಕೊತಾ ಇರೋದು. ಏನು ಅಂದ್ರೆ ಈ ಕಂದಮ್ಮನಿಗೆ ಕ್ಯಾನ್ಸರ್ ರೋಗ ಬಂದಿದೆ. ಇವರು ಇವರ ಶಕ್ತಿ ಮೀರಿ ಇವರು ತುಂಬಾ ಖರ್ಚು ಮಾಡಿ ಎಲ್ಲ ಕಡೆನೂ ನೋಡ್ಸಿದ್ದಾರೆ. ಆದ್ರೆ ಈಗ ಡಾಕ್ಟರ್ ಹೇಳಿದ್ದಾರೆ 4ರಿಂದ 5 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂದ್ಬಿಟ್ಟು. ನೀವು ಹತ್ತತ್ತು ರೂಪಾಯಿ ಹಾಕೋದ್ರಿಂದ, ಒಂದೊಂದು ರೂಪಾಯಿ ಹಾಕೋದ್ರಿಂದ ದೇವ್ರು ನಿಮ್ಗೆ ಅದೇ ಹೇಳ್ತಾರಲ್ಲ, 10 ರೂಪಾಯಿ ನಾವೆಲ್ಲನ ದಾನ ಮಾಡಿದ್ರೆ ನಮ್ಗೆ ಒಂದು 200 ರೂಪಾಯಿ ಭಗವಂತ ಯಾವುದೋ ರೂಪದಾಗ ಕೊಟ್ರು ಅಂದ್ಬಿಟ್ಟು. ಆ ರೀತಿ ಪ್ರತಿಯೊಬ್ರು ಸೇರಿ ಈ ಕಂದಮ್ಮನ್ನ ಉಳಿಸ್ಕೊಳ್ಳೋಣ. ನೀವು ಸಹಾಯ ಮಾಡ್ಲಿಲ್ಲ ಅಂದ್ರೂ ಒಂದು ಶೇರ್ ಮಾಡೋದು ಮರಿಬೇಡ್ರಿ. ಯಾರೋ ಅನ್ಕೊಂಡಿರ್ತಾರೆ ಈ ತರ ಒಂದು ಪುಣ್ಯದ ಕೆಲಸ ಮಾಡೋಣ ಅಂದ್ಬಿಟ್ಟು, ಅವ್ರುಗಳಿಗೆ ಈ ವಿಡಿಯೋ ತಲುಪಲಿ ಸ್ನೇಹಿತರೆ. ನೋಡಿ ಎಲ್ಲ ರಿಪೋರ್ಟು ನೋಡ್ಬೋದು ನೀವು. ಮತ್ತೆ ನಾನೊಂದು ನಂಬರ್ ಹಾಕಿರ್ತೀನಿ ಕೆಳಗಡೆ, ಆ ನಂಬರ್ಗೆ ಸಹಾಯ ಮಾಡೋರು ಫೋನ್ ಪೇನಲ್ಲಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು. ಮತ್ತೆ ಈ ಸ್ಥಳ ಇರೋದು ತಿಪ್ಪಾಪುರದ ರೋಡು. ಆ ರೋಡಿಂದ ಬಂದ್ರೆ ವೀರಾಪುರ, ವೀರಾಪುರದಲ್ಲಿ ಇಲ್ಲೊಂದು ಕಟಿಂಗ್ ಶಾಪ್ ಇದೆ, ಅದೇ ರೋಡಲ್ಲೇ ಇವ್ರ ಮನೆ ಇರೋದು. ಇಲ್ಲಿ ಅಕ್ಕಪಕ್ಕ ಯಾರನ್ ಬೇಕಾದ್ರೂ ನೀವು ಕೇಳ್ಬೋದು, ಕೇಳ್ಬಿಟ್ಟು ಬಂದು ಖುದ್ದಾಗೂ ಸಹಾಯ ಮಾಡ್ಬೋದು. ಸಹಾಯ ಮಾಡೋಣ ಬನ್ನಿ ಸ್ನೇಹಿತರೆ.
ನಮ್ಮ ಹುಡುಗಿಗೆ ಬ್ಲಡ್ ಕ್ಯಾನ್ಸರ್ ಆಗಿ ಭಾಳ ನೋವು ತಿಂತಾ ಇದ್ದಾನೆ. ಆದರೆ ಈಗ ಕಿಮೋಥೆರಪಿ ಆಗಿದೆ. ಆ ಪೋರ್ಟಿಂದ ಇದಕ್ಕೆ ಇದರಲ್ಲೇ ಕಿಮೋ ಕೊಡ್ತಾ ಇದ್ದಾರೆ. ಕೊಟ್ಟು ಅದನ್ನು ಈಗ ಆಪ್ರೇಷನ್ ಮಾಡಿ ತೆಗಿಬೇಕಂತಿದ್ದಾರೆ. ಅದಕ್ಕೆ ಈಗ ಭಾಳ ದುಡ್ಡು ಖರ್ಚಾಗುತ್ತೆ. ಅದಕ್ಕೆ 1 ರೂಪಾಯಿನೂ ಇಲ್ಲ ನಮ್ಮ ಕಡೆಗೆ. ಅದ್ರ ಸಂಬಂಧ ನೀವು ಎಷ್ಟಾದರೂ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ.
20 ಲಕ್ಷ ಖರ್ಚು ಮಾಡಿದ್ದೇವೆ ಸರ್. ಈಗ ನಾವು ಇನ್ನೂ 5 ಲಕ್ಷ ಅಂತ ಹೇಳ್ತಾ ಇದ್ದಾರೆ ಸರ್. ನಂದಂತೂ ಮನೆ ಒಂದಿದೆ ಸರ್. ಆ ಮನೆ ಮೇಲೆ ದುಡ್ಡು ತೊಗೊಂಬಂದಿದ್ದೀನಿ ಸರ್ ನನಗೆ. ಮತ್ತು ಇದಿಷ್ಟೆಲ್ಲ 30 ಲಕ್ಷ ನನಗೆ ಮೈಂಡೇ ಬ್ಲಾಕ್ ಆಗಿಬಿಟ್ಟಿದೆ ಸರ್ ಈಗ. ಹೀಗಾಗಿ ನನ್ನ ಮಗುನ ಉಳಿಸ್ಕೊಳ್ಳೋಕೆ ನನಗೆ ಆಗ್ತಾ ಇಲ್ಲ ಸರ್. ಈಗ ರೇಷನ್ ಇಲ್ಲ ಸರ್, ತಿನ್ನೋಕ್ಕೆ ದಗದಕ್ಕೂ ಹೋಗ್ತಾ ಇಲ್ಲ ಸರ್. ನನಗೆ ಮಗು ಹಿಂಗಾಗೈತೆ ಅಂತೇಳಿ ದಗದಕ್ಕೂ ಹೋಗಕ್ಕೆ ಆಗ್ತಾ ಇಲ್ಲ ಸರ್. ಅದೇ ಮನೆ ಬಾಡಿಗೆನೂ ಕಟ್ಟಿದಾಗಿಲ್ಲ ಸರ್. ಮನೆ ರೂಮ್ನವ್ರು ಅವರು 2 ತಿಂಗಳಾಯ್ತು ಸರ್. ಈಗ ನಾನು ಮನೆ ಬಾಡಿಗೆ ಕಟ್ಲಾರ್ದ ಅವರು ಮನೆ ಬಿಡ ಬಿಡ ಅಂತ ಹೇಳ್ತಾ ಇದ್ದಾರೆ ಸರ್. ಈಗ ಮನೆ ಬಿಟ್ಟರು ನನಗೆ ಹೆಂಗೆ ಮಾಡ್ಬೇಕು ಸರ್? ನನಗೆ ಏನು ಗೊತ್ತಾಗ್ತಾ ಇಲ್ಲ ಸರ್. ಈಗ ಮತ್ತೆ ಮಗುವಿನ ಹಂಗೆ ಟ್ರೀಟ್ಮೆಂಟ್ ಹಂಗೆ ಸ್ಟಾರ್ಟನೇ ಇದೆ ಸರ್. ಹೀಗಾಗಿ ನಾವು ಹಾಸ್ಪಿಟಲ್ಗೂ ಹೋಗೋದು ಬಿಟ್ಬಿಟ್ಟಿದ್ದೇವೆ ಸರ್. ಹೀಗಾಗಿ ಅವ್ನಿಗೆ ಡೈಲಿ ಜ್ವರ ಬರ್ತದೆ ಸರ್. ಡೈಲಿ ಡೈಲಿ ಜ್ವರ ಬಂದರೆ ಸಿರಪ್ ಹಾಕ್ತೇವೆ ಸರ್. ಸಿರಪ್ ಹಾಕಿದ್ರೆ ಒಂದು 2 ತಾಸು ಕಡಿಮೆ ಆಗತ್ತೆ ಸರ್, ಮತ್ತೆ ಬಂದುಬಿಡುತ್ತೆ ಸರ್ ಜ್ವರ. ಹೀಗಾಗಿ ಏನು ಮಾಡಬೇಕು ಅಂತ ನೋಡಿ ಸರ್, ಏನು ಗೊತ್ತನೇ ಆಗ್ತಿಲ್ಲ ಸರ್.